ಹದಿನಾರನೇ ತಾರೀಕು ಮೀಟಿಂಗ್ ಮಾಡ್ತೀವಲ್ಲ, ನಿಮಗೆ ಮಾಹಿತಿ ಕೊಡ್ತೀವಿ. ಅಷ್ಟೊತ್ತಿಗೆ ಬರ್ಬೇಕಾದ್ರೆ ಯಾವ್ಯಾವ ಗ್ರಾಮದಲ್ಲಿ ನಾನು ಈಗ ಹೇಳ್ಬಿಡ್ತೀವಿ. ಎಲ್ಲಾ ಗ್ರಾಮಗಳಿಗೂ ಐವತ್ ಮನೆ, ನೂರ್ ಮನೆ ಇದ್ರೆ ನೂರ್ ಮನೆಗೂ ಸಹ ಸ್ಮಶಾನ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಾರ್ವಜನಿಕ ಸ್ಮಶಾನ ಅಂತ ಎಲ್ಲಿದೆ, ಯಾವ ಗ್ರಾಮದಲ್ಲಿದೆ, ಆ ಗ್ರಾಮದಲ್ಲಿ ಉಳು ನಾವು ಶವ ಸಂಸ್ಕಾರ ಮಾಡ್ಲಿಕ್ಕೆ ಅವಕಾಶ ಇದೆ, ಅಲ್ಲಿ ಅವಕಾಶನ ಕಲ್ಪಿಸ್ತೀವಿ. ಇದು ಕ್ಲಿಯರ್ ಆಯ್ತು. ಇದು ಪಟ್ಟಿ ಕೊಡ್ತೀವಿ ಅಂತ ಹೇಳಿದೀನಿ, ನಿಮ್ಗೆ ಬುಕ್ಲೆಟ್ ಮಾಡೇ ಕೊಡ್ತೀವಿ. ಈಗ ಸರ್ ಏನ್ ಹೇಳಿದ್ರು ಅದೇ ತರನೇ ಬುಕ್ಲೆಟ್ ಮಾಡಿ ಕೊಡ್ತೀವಿ. ಕೆಲವು ಕಡೆ ಹೆಚ್ಚು ಕಡಿಮೆ ಒತ್ತುವರಿ ಆಗಿದೆ, ಒತ್ತುವರಿ ಆಗಿರೋದನ್ನ ಬಿಡಿಸೋ ವಿಚಾರದಲ್ಲಿ ಅದನ್ನು ಕ್ರಮ ತಗೊಳ್ತೀವಿ.
ಸರ್, ನೆಕ್ಸ್ಟ್ ಅಜೆಂಡಾ ಹೋಗಿ ಸರ್.
ನೆಕ್ಸ್ಟ್ ಅಜೆಂಡಾ ನೆಕ್ಸ್ಟ್ ಅಜೆಂಡಾ ಇನಾಮ್ ಜಮೀನುಗಳನ್ನ ಕೂತ್ಕೊಪ್ಪ, ನಾನು ಹೇಳಿದ್ದೀನಲ್ಲ, ಈಗ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮಾಹಿತಿ ಕೊಡ್ತೀವಿ. ಯಾರಿಗೆ ಬೇಕು, ಯಾವ ಗ್ರಾಮಕ್ಕೆ ಬೇಕು ಅಂತ ನನಗೆ ನಿರ್ದಿಷ್ಟವಾಗಿ ಕೊಡಿ. ಅವತ್ತು ಒಂದು ಪಟ್ಟಿ, ತಾಲೂಕ್ ಪಟ್ಟಿ ಕೊಡ್ರಿ. ಆ ಪಟ್ಟಿನ ಆದ್ಯತೆ ಮೇಲೆ ಸರ್ಕಾರಿ ಜಮೀನು ಗುರುತಿಸಿ ನಾವು ಸ್ಮಶಾನಕ್ಕೆ, ಸಾರ್ವಜನಿಕ ಸ್ಮಶಾನಕ್ಕೆ ರಿಸರ್ವ್ ಮಾಡ್ತೀವಿ. ಈಗ ಇನಾಮ್ ಜಮೀನುಗಳು ನೆಕ್ಸ್ಟ್ ವಿಷಯ, ಇನಾಮ್ ಜಮೀನುಗಳನ್ನ ಮರು ಮಂಜೂರು ಮಾಡಿದ್ದು.
ಹಿಂದೆ.